ಮುಸ್ಕ ಒಕ್ಕಲಿಗರು ನಮ್ಮ ಜನಾಂಗ ನಾಲ್ಕೈದು ಲೋಕಸಭಾ ಕ್ಷೇತ್ರದಾಗೆ ಅತಿ ಹೆಚ್ಚಿನ ಜನಸಂಖ್ಯೆ ಇದ್ದೀವಿ ನಾವು. ನಮ್ಮ ಒತ್ತಡ ಬೆಂಗಳೂರು ಉತ್ತರ ಮತ್ತು chickballapur ಎರಡೂ ಕ್ಷೇತ್ರಕ್ಕೆ ನಮ್ಮ ಜನಾಂಗ ಕೊಡಬೇಕು ಅಂತಕ್ಕಂಥದ್ದು ನಾವು ಈ ಮೂಲಕ ಒತ್ತಡವನ್ನು ತರ್ತಾ ಇದ್ದೀವಿ. chickballapur ಲೋಕಸಭಾ ಕ್ಷೇತ್ರದಾಗೆ ನಾಲ್ಕೂವರೆಯಿಂದ ಐದು ಲಕ್ಷ ಜನಸಂಖ್ಯೆ ನಾವಿದ್ದೀವಿ. ಡಾಕ್ಟರ್ ಸುಧಾಕರ್ ಅವರಿಗೆ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದು ನಾವೆಲ್ಲ ಈ ತಾಲೂಕಿನ ಹಿರಿಯ ಮುಖಂಡರು bjp ಹೈಕಮಾಂಡ್ಗೆ ಒತ್ತಡ ತರೋದಕ್ಕೆ ಇವತ್ತು ಪ್ರತಿಗೋಷ್ಠಿಯನ್ನು ಕರೆದಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಚುನಾವಣೆಗೆ ಹೋಗ್ತಾ ಇದೆ. ಅದ್ರ ಜೊತೆಗೆ ಈ ಭಾಗದಲ್ಲಿ bjp ಎರಡು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಇತ್ತು. ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅಣ್ಣವ್ರು ಕಾಂಗ್ರೆಸ್ ಪಕ್ಷದಾಗೆ ಶಾಸಕರಾಗಿದ್ದಾಗ ಬೋರ್ಡ್ ಚೇರ್ಮನು ಆಗಿದ್ದರು. ಅದನ್ನೆಲ್ಲ ಬಿಟ್ಟು ಆಗ ಸಚಿವರಾಗಿರ್ತಕ್ಕಂಥ ಎಂ ಟಿ ಬಿ ನಾಗರಾಜಣ್ಣವ್ರ ಜೊತೆಗೂಡಿ bjp ಪಕ್ಷಕ್ಕೆ ಬಂದರು. ಆಮೇಲೆ ಯಾಕೆ ಬಂದರು ಅಂತಕ್ಕಂಥದ್ದು ನೀವೆಲ್ಲ ಪ್ರಶ್ನೆ ಮಾಡಬೇಕು. ಕೇಂದ್ರದಾಗ bjp ಸರ್ಕಾರ ಇತ್ತು, ರಾಜ್ಯದಾಗ bjp ಸರ್ಕಾರ ಬಂದರೆ ಈ ಭಾಗವನ್ನು ಅಭಿವೃದ್ಧಿ ಮಾಡ್ಬೋದು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಿ ಜೆ ಪಿಯನ್ನು ಸೇರಿದ್ರು. ಅದೇ ರೀತಿ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಸಚಿವರಾದರು. ಈ ಭಾಗದಾಗ ಎಷ್ಟು ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ನಮ್ಮ ಪತ್ರಿಕಾ ಸ್ನೇಹಿತರು, ಇಡೀ ತಾಲೂಕು ಜಿಲ್ಲೆ ಜನಕ್ಕೆ ಗೊತ್ತಿದೆ. ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ರು, ಮೆಡಿಕಲ್ ಕಾಲೇಜನ್ನು ತಂದರು. ಈ ಭಾಗದಾಗೆ ಬಯಲುಸೀಮೆ ಪ್ರದೇಶ, ಇವತ್ತು ತಾಲೂಕಿನಾಗ ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ ಕೆರೆಗೆ ತುಂಬಿಸಿರ್ತಕ್ಕಂಥದ್ದು ಅಂತ ನಾಯಕರು ದೂರ ದೃಷ್ಟಿ ಇಟ್ಕೊಂಡು ಬಿ ಜೆ ಪಿಗೆ ಬಂದರು. ಇವತ್ತು ಈ ಭಾಗದಲ್ಲಿ ಮುಸ್ಕ ಒಕ್ಕಲಿಗರು ನಮ್ಮ ಜನಾಂಗ ಸುಮಾರು ನಾಲ್ಕು ಲೋಕಸಭಾ ನಾಲ್ಕೈದು ಲೋಕಸಭಾ ಕ್ಷೇತ್ರದಾಗೆ ಅತಿ ಹೆಚ್ಚಿನ ಜನಸಂಖ್ಯೆ ಇದ್ದೀವಿ ನಾವು. ನಮ್ಮ ಒತ್ತಡ ಬೆಂಗಳೂರು ಉತ್ತರ ಮತ್ತು chickballapur ಎರಡೂ ಕ್ಷೇತ್ರಕ್ಕೆ ನಮ್ಮ ಜನಾಂಗ ಕೊಡಬೇಕು ಅಂತಕ್ಕಂಥದ್ದು ನಾವು ಈ ಮೂಲಕ ಒತ್ತಡವನ್ನು ತರ್ತಾ ಇದ್ದೀವಿ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡಾದರೂ ನಮ್ಗೆ ಕೊಡಬೇಕು. chickballapur ಲೋಕಸಭಾ ಕ್ಷೇತ್ರದಾಗೆ ನಾಲ್ಕೂವರೆಯಿಂದ ಐದು ಲಕ್ಷ ಜನಸಂಖ್ಯೆ ನಾವಿದ್ದೀವಿ.
ಅವ್ರಿಗೆ ಇವತ್ತು ತಾವು bjp ನಮ್ಮ ರಾಜ್ಯದ ಹೈಕಮಾಂಡ್ ಮತ್ತು ಕೇಂದ್ರದ ಹೈಕಮಾಂಡ್ ಟಿಕೆಟನ್ನು ಕೊಡಬೇಕು. ಅವ್ರ ಲೋಕಸಭಾ ಚುನಾವಣೆಯಲ್ಲಿ ಈ ಭಾಗದಾಗೆ ತಮ್ಮೆಲ್ಲರಿಗೂ ಗೊತ್ತಿದೆ ಹಿಂದೆ ಯಾವ ಮಟ್ಟದಾಗಿತ್ತು bjp, ಅವ್ರು bjp ಗೆ ಬಂದ ಮೇಲೆ ಯಾವ ರೀತಿ ಪಕ್ಷನೂ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅವ್ರು ಕೊಟ್ಟರೆ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಕ್ಕೆ ಇಟ್ಕೊಂಡು ನಾವು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಐದು ಕ್ಷೇತ್ರಗಳಲ್ಲಿ ಅವ್ರ ಪ ಪ್ರಭಾವ ಇರೋದ್ರಿಂದ bjp ಗೆ ಅನುಕೂಲ ಆಗುತ್ತೆ. ಅವ್ರಿಗೆ ತಾವು ದಯವಿಟ್ಟು ಟಿಕೆಟನ್ನು ಕೊಡಬೇಕು. ಗೆಲ್ಲಿಸ್ತಕ್ಕಂಥ ಕೆಲಸ ನಾವೆಲ್ಲ ಮುಖಂಡರು ಜೊತೆಗೂಡಿ ಗೆಲ್ಲಿಸ್ತೀವಿ ಅಂತಕ್ಕಂಥದ್ದು ನಾನು bjp ಹೈಕಮಾಂಡ್ನಾಗೆ ಮನವಿಯನ್ನು ಮಾಡ್ತಾಯಿದ್ದೆ.